ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲ ನನ್ನ ಪ್ರೀತಿಯ ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳ ಭಕ್ತಾದಿಗಳ ಕುಟುಂಬಕ್ಕೆ Mahi Motivation ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯಿಂದ ಸ್ವಾಗತ. ಗುರುಗಳ ಆಶೀರ್ವಾದ ಅನುಗ್ರಹ ಸದಾಕಾಲ ನಿಮ್ಮೊಂದಿಗಿರಲಿ. ಸದಾಕಾಲ rayaru ಎಲ್ಲರನ್ನೂ ಕೂಡ ನೆರಳಾಗಿ ಕಾಪಾಡಲಿ. ನಿಮಗೂ ನಿಮ್ಮ ಕುಟುಂಬದವ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತಾ ಸ್ನೇಹಿತರೆ, ರಾಯರ ಒಂದು ಆಶೀರ್ವಾದ ಅನ್ನುವಂಥದ್ದು, ಅನುಗ್ರಹ ಅನ್ನುವಂಥದ್ದು ಯಾವ ಕ್ಷಣಕ್ಕೆ ಯಾರ ಜೀವನದಲ್ಲಿ ಆಗ್ಬಿಡುತ್ತೆ, ಯಾರ ಮೇಲೆ ರಾಯರ ಒಂದು ಕರುಣಾದೃಷ್ಟಿ ಅನ್ನೋದು ಬೀಳುತ್ತೆ ಅನ್ನೋದು ಯಾರಿಂದಲೂ ಕೂಡ ಊಹೆ ಕೂಡ ಮಾಡೋಕ್ಕಾಗಲ್ಲ. ತುಂಬ ಬೇಗ ರಾಯರ ಕರುಣಿಸ್ಬಿಡ್ತಾರೆ. ಅದೇ ರೀತಿ ನನಗೆ ಒಬ್ಬರು ಸಹೋದರಿ ಇನ್ಸ್ಟಾಗ್ರಾಮಲ್ಲಿ ಅವರು ಡಿ ಎಮ್ ಮಾಡಿರ್ತಾರೆ, ಆಮೇಲೆ ಕಾಲ್ ಮಾಡಿ ಮಾತಾಡ್ತಾರೆ ಇನ್ಸ್ಟಾಗ್ರಾಮಲ್ಲಿ. ನಾನು ತುಂಬ ನೋವಲ್ಲಿದ್ದೀನಿ, ನೀವು ಇನ್ಸ್ಟಾಗ್ರಾಮಲ್ಲೇ ಆಯಿತು ಯೂಟ್ಯೂಬಲ್ಲೇ ಆಯಿತು rayaru ಇದ್ದಾರೆ ಅಂತ ಹೇಳ್ತೀರಾ, ರಾಯರ ಪವಾಡಗಳನ್ನು ಹೇಳ್ತೀರಾ ಬ್ರದರ್, ಆದರೆ ನಮ್ಮ ಪಾಲಿಗೆ ಯಾವ ದೇವರು ಇಲ್ಲ. ಇವತ್ತು ನಾನು ತುಂಬ ಕಷ್ಟದಲ್ಲಿದ್ದೀನಿ, ದೇವ್ರು ಬಂದ್ಬಿಡ್ತಾರಾ? ನೀವೇನೋ ದೇವ್ರ ಬಗ್ಗೆ ಹೇಳ್ತಾ ಇದ್ದೀರಲ್ಲ, ನನ್ನ ಕಷ್ಟಗಳು ದೂರ ಆಗ್ಬಿಡುತ್ತಾ? ತುಂಬ ಕಷ್ಟದಲ್ಲಿದ್ದೀನಿ, ಮಾಡೋಕ್ಕೆ ಕೆಲಸ ಕೂಡ ಇಲ್ಲ, ಇರೋ ಕೆಲಸ ಕೂಡ ಹೋಗ್ಬಿಟ್ಟಿದೆ ನನಗೆ. ಈಗ ನಾನು ಬೇರೆ ಕೆಲಸ ಸಿಗಲಿಲ್ಲ ಅಂತ ಅಂದರೆ ತಿಂಗಳು ತಿಂಗಳು ನಾನು ಕಟ್ಟೋದು ಮಾಡ್ಕೊಂಡಿದ್ದೀನಿ, ನನಗೆ ಸಾಲ ಕೊಟ್ಟವ್ರು ಬಿಡ್ತಾರಾ, ಚೀಟಿ ಕಟ್ಟಬೇಕು ನಾನು, ಇದೆಲ್ಲ ತೊಂದರೆ ತುಂಬ ಇದೆ ನನ್ನ ಜೀವನದಲ್ಲಿ. ದೇವ್ರು ಬಂದ್ಬಿಡ್ತಾರಾ? ಇವತ್ತು ಕೆಲಸ ಕಳ್ಕೊಂಡು ಕಣ್ಣೀರು ಹಾಕ್ತಾ ಇದ್ರು ಕೂಡ ಎಲ್ಲ ದೇವರು ಸುಮ್ಮನೆ ಕೂತಿದ್ದಾರೆ, ನನಗೇನು ಸಹಾಯ ಮಾಡ್ತಾ ಇಲ್ಲ ಅಂತ ತುಂಬ ಕಣ್ಣೀರನ್ನ ಹಾಕ್ತಾರೆ. ಅದು ತಪ್ಪು ಅಂತ ಹೇಳಲ್ಲ ನಾನು, ಯಾಕಂದರೆ ಅವರ ನೋವು ಅವ್ರಿಗೆ ಗೊತ್ತಿರುತ್ತೆ, ನೋವಲ್ಲಿ ಮಾತಾಡ್ತಾರೆ. ಒಂದು ವ್ಯಕ್ತಿ ಯಾವತ್ತಾದರೂ ಕೂಡ ಅವ್ರ ನೋವನ್ನು ಹೇಳ್ಕೋಬೇಕಾದ್ರೆ ಸರಿಯಾಗಿ ಅವ್ರ ನೋವಿಗೆ ಸ್ಪಂದಿಸಿದ್ರೆ ಖಂಡಿತವಾಗ್ಲೂ ಕೂಡ ಆ ವ್ಯಕ್ತಿಗೂ ಕೂಡ ಒಂದು ಆತ್ಮವಿಶ್ವಾಸ ಅನ್ನೋದು ಮೂಡುತ್ತೆ. ಅದು ನನಗೆ ಗೊತ್ತು. ಅದಕ್ಕಾಗಿ ನಾನೇನು ಮಾಡಿದೆ, ಅವ್ರು ಏನು ಹೇಳ್ತಾ ಇದ್ದಾರೆ ಎಲ್ಲವನ್ನೂ ಕೂಡ ಒಂದು ಮಂಗಳವಾರ ದಿನ ಅವ್ರು ಕಾಲ್ ಮಾಡಿರ್ತಾರೆ ನನಗೆ, ಎಲ್ಲವನ್ನೂ ಕೂಡ ಅವರಿಂದ ಕೇಳ್ಕೊಂಡೆ. ಅವತ್ತು ನಾನು ಒಂದು ಮಾತು ಹೇಳಿದೆ, ನೋಡಮ್ಮ rayaru ಇದ್ದಾರೆ, ಈಗಲೂ ಕೂಡ ನಾನು ಹೇಳ್ತೀನಿ rayaru ಇದ್ದಾರೆ, ನಿನ್ನ ಕಣ್ಣೀರನ್ನ rayaru ಒರೆಸ್ತಾರಮ್ಮ, ಚಿಂತೆ ಮಾಡಬೇಡ, ಯಾಕಂದರೆ ನನ್ನ ಸಹೋದರಿ ಅಂತ ಹೇಳ್ತಾ ಇದ್ದೀನಿ, ಖಂಡಿತ rayaru ನಿನ್ನ ಕೈ ಬಿಡೋದಿಲ್ಲ. ಆದರೆ ನೀನು ಇವತ್ತು ಸಂಜೆನೇ ಏನು ಮಾಡ್ಬೇಕಂದ್ರೆ ರಾಯರ ಮಠಕ್ಕೆ ಹೋಗ್ಬಾ, ಆ ದಿನ ಈ ದಿನ ಅಂತಿಲ್ಲ, ಇವತ್ತು ಮಂಗಳವಾರ ಅಲ್ವಾ, ಇವತ್ತು ಸಂಜೆ ಹೋಗ್ಬಾ ನೀನು, ಹತ್ರದಲ್ಲಿ ಮಠ ಇದೆಯಾ ಅಂದರೆ ಇದೆ, ನಮ್ಮ ಮನೆ ಹತ್ರನೇ ಇದೆ ಅಂದರು. ಸರಿ, ಇವತ್ತು ಸಂಜೆ ರಾಯರ ಮಠಕ್ಕೆ ಹೋಗಿ ಬನ್ನಿ, ಸ್ವಲ್ಪ ತುಳಸಿನ ತೊಗೊಂಡೋಗಿ ರಾಯರಿಗೆ ಬಲಭಾಗಕ್ಕೆ ನಿಂತ್ಕೊಂಡು ನಿಮ್ಮ ಮನಸ್ಸಲ್ಲಿ ಏನಿದೆಯಲ್ಲ, ನಿಮ್ಮ ಕೋರಿಕೆಗಳು ಏನಿದೆಯಲ್ಲ ಅದೆಲ್ಲವನ್ನೂ ಕೂಡ ಕೇಳ್ಕೊಳ್ಳಿ. ಮನೆ ದೇವರಿಗೆ ದೀಪ ಹಚ್ಚಿ, ಮನೇಲಿ ದೀಪ ಹಚ್ಚಿ, ನಂತರ ರಾಯರ ಮಠಕ್ಕೆ ಹೋಗಿ ಮೂರು ಪ್ರದಕ್ಷಿಣೆನ ಮಾಡಿಕೊಂಡು ಬಾರಮ್ಮ ನೀನು, ಖಂಡಿತ ಹಾಗೆ ಆಗುತ್ತೆ, rayaru ಒಳ್ಳೇದು ಮಾಡ್ತಾರೆ ಅಂತ ಹೇಳಿದ್ದೆ ನಾನು. ಆದರೆ ಅವರು ಆ ಕ್ಷಣಕ್ಕೆ ತುಂಬ ನೋವಲ್ಲಿದ್ದರು. ದಯವಿಟ್ಟು ಬ್ರದರ್ ಏನು ಹೇಳಬೇಡಿ, ನನಗೆ ದೇವ್ರ ಮೇಲೆ ನಂಬಿಕೆ ಅನ್ನೋದು ಹೋಗಿದೆ, ನಾನೆಲ್ಲೂ ಹೋಗಲ್ಲ ಅಂತ ಅವರು ಬೇಜಾರಲ್ಲಿದ್ದರು. ಅವರಿಗೆ ಜಾಸ್ತಿ ಒತ್ತಾಯ ಕೂಡ ನಾನು ಅವತ್ತು ಮಾಡಲಿಲ್ಲ. ಅಷ್ಟಕ್ಕೆ ಅವ್ರು ಕಾಲ್ ಕೂಡ ಕಟ್ ಮಾಡಿದರು, ನಾನು ಸುಮ್ಮನಾದೆ. ಅದೇ ರೀತಿ ಗುರುವಾರ ಕಳೀತು, ಶುಕ್ರವಾರ ಅವರು ಮತ್ತೆ ಫೋನ್ ಮಾಡಿದರು ನನಗೆ. ಫೋನ್ ಮಾಡಿ ಅವ್ರು ಏನು ಹೇಳಿದರು ಅಂತ ಅಂದರೆ, ಬ್ರದರ್ ನಾನು ಗುರುವಾರ ಹೋಗಿ ಬಂದೆ ರಾಯರ ಮಠಕ್ಕೆ ಅಂದರು. ಸರಿಮಾ ಓಕೆ ಅಂತ ಅಂದೆ. ಇನ್ನೂ ಕೂಡ ನನಗೇನು ಒಳ್ಳೇದಾಗಿಲ್ಲ ಬ್ರದರ್, ನೀವು ಹೇಳಿದ್ರಿ ನಾನು ಹೋಗಿ ಬಂದೆ ಗುರುವಾರ, ಆದರೂ ಒಳ್ಳೇದಾಗಿಲ್ಲ, ಇವತ್ತು ಶುಕ್ರವಾರ ನಾನು ಮನೇಲೂ ಕೂಡ ಪೂಜೆ ಮಾಡ್ತಾ ಇದ್ದೀನಿ ಅಂತ ಅವ್ರು ಹೇಳಿದರು. ಆವಾಗ ನಾನು ಒಂದು ಮಾತು ಹೇಳಿದೆ, ರಾಯರ ಫೋಟೋ ಇದೆಯಾ ನಿಮ್ಮ ಮನೇಲಿ ಅಂತ. ಇಲ್ಲ ಅಂದರು ಅವರು.
ಸರಿ, ಏನೂ ತೊಂದರೆ ಇಲ್ಲ, ತುಳಸಿ ಇದೆಯಾ ಅಂದೆ. ಹಾಂ ಇದೆ, ತುಳಸಿ ಇದೆ ಅಂದರು. ನೀವು ಮನೆ ದೇವರಿಗೆ ಯಥಾ ಪ್ರಕಾರ ಪೂಜೆ ಮಾಡ್ತೀರಲ್ಲ, ಅದೇ ರೀತಿ ಪೂಜೆ ಮಾಡಿ. ಸ್ವಲ್ಪ ತುಳಸಿನ ಬಲಗೈಲಿ ಹಿಡ್ಕೊಂಡು ನಿಮ್ಮ ಕಷ್ಟಗಳೇನಿದೆ, ತುಳಸಿನಲ್ಲೇ ಸಾಕ್ಷಾತ್ ರಾಯರನ್ನ ಕಾಣಬೇಕಾಗತ್ತೆ. ನಾವು ಕೆಲವು ಸಲ ಫೋಟೋ ಇಲ್ಲ ಅನ್ನೋರು ತುಳಸಿಲೇ ರಾಯರನ್ನ ಕಾಣಬೇಕಾಗತ್ತೆ. ತುಳಸಿನ ಬಲಗೈಲಿ ಹಿಡ್ಕೊಂಡು, ತುಳಸಿನ ನೀವು ಬಲಗೈಲಿ ಹಿಡ್ಕೊಂಡು ನಿಮ್ಮ ಮನಸ್ಸಲ್ಲಿ ಏನಿದೆ ಎಲ್ಲವನ್ನೂ ಕೂಡ ರಾಯರ ಹತ್ರ ಕೇಳ್ಕೊಳ್ಳಿ ಅಂತ ಹೇಳಿದೆ. ಎಲ್ಲವನ್ನೂ ಕೂಡ ಕೇಳ್ಕೊಂಡು ಮನೆ ದೇವರಿಗೆ ದೀಪ ಹಚ್ಚಿದ್ರಲ್ಲ, ದೇವರ ಕಟ್ಟೆ ಇರುತ್ತಲ್ವ, ಅಲ್ಲೇ ಇಡಿ. ಅಲ್ಲೇ ಇಟ್ಟು ಎರಡು ಊದಿನ ಕಡ್ಡಿ ಸಪ್ರೇಟಾಗಿ ಹಚ್ಚಿ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಐದು ಸಲ ಆಗಲಿ, ಹನ್ನೊಂದು ಸಲ ಆಗಲಿ, ಇಪ್ಪತ್ತೊಂದು ಸಲ ಆಗಲಿ ನೀವು ರಾಯರನ್ನ ನೆನೆಸ್ಕೊಂಡು ಒಂದು ಜಾಗದಲ್ಲಿ ಕುತ್ಕೊಂಡು ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಹೇಳಿ ಅಂತ ಹೇಳಿದ್ದಷ್ಟೇ ಸ್ನೇಹಿತರೆ. ಇದು ರಾಯರ ಸಾಕ್ಷಿಗೂ ಸತ್ಯ, ಇಷ್ಟೇ ಹೇಳಿದ್ದು. ಅವ್ರು ಅವತ್ತು ಶುಕ್ರವಾರ ಸಂಜೆ ಆರೂವರೆಗೆ ಅವ್ರು ಪೂಜೆ ಮಾಡ್ತಾರೆ ಮನೇಲಿ. ತುಳಸಿನ ಇಟ್ಟು ಸಪ್ರೇಟಾಗಿ ತುಳಸಿಲೇ ರಾಯರನ್ನ ಕಂಡು ಅವ್ರು ಪೂಜಿಸ್ತಾರೆ. ಎರಡೇ ಎರಡು ಊದಿನ ಕಡ್ಡಿನ ಹಚ್ಚಿ ರಾಯರ ಹತ್ರ ಎಲ್ಲ ಕಷ್ಟಗಳನ್ನ ಹೇಳ್ಕೊತಾರೆ. ಮನೆ ದೇವರಿಗೆ ಯಥಾ ಪ್ರಕಾರ ಪೂಜೆ ಮಾಡಿ ರಾಯರ ಹತ್ರ ಎಲ್ಲವನ್ನೂ ಕೂಡ ಹೇಳ್ಕೊತಾರೆ. ನೀವು ನಂಬ್ತಿರೋ ಇಲ್ವೋ ಗೊತ್ತಿಲ್ಲ, ಬೆಳಗ್ಗೆ ಹತ್ತು ಗಂಟೆಗೆ ಅವ್ರಿಗೆ ಒಂದು ಮನೆಯಿಂದ ಕೆಲಸ ಸಿಗುತ್ತೆ. ಆ ಸಹೋದರಿ ಮನೆ ಕೆಲಸ ಮಾಡುವಂಥದ್ದು ಅವರಿಗೆ ಒಂದು ಒಳ್ಳೆಯ ಮನೆಯೇ ಸಿಗುತ್ತೆ. ಒಳ್ಳೆ ಮನೇಲೇ ಒಂದು ಹತ್ತು ಎಷ್ಟೋ ಒಂದು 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 ಸಂಬಳ ಅಂತ ಅಂದ್ಕೊಳ್ಳಿ, ಆ ಸಂಬಳದು ಅವ್ರು ಎಷ್ಟನ್ನ ಬಯಸಿರ್ತಾರೋ ಅದಕ್ಕಿಂತ ಜಾಸ್ತಿ ಸಂಬಳದೇ ಒಂದು ಮನೆಯ ಕೆಲಸ ಸಿಗುತ್ತೆ. ಇಲ್ಲಿ ಇನ್ನೊಂದೇನಂತ ಅಂದರೆ ಅದೇ ಮನೆ ಕೆಲಸಕ್ಕೆ ಹೋಗ್ಬೇಕಂತ ಇವ್ರ ಆಸೆ ಕೂಡ ಆಗಿರುತ್ತೆ. ಯಾಕಂದರೆ ಒಳ್ಳೆ ಒಳ್ಳೆ ಮನೆ ಸಿಗ್ಬೇಕಂತ ತುಂಬ ಕೆಲವರು ಮನೆ ಕೆಲಸ ಮಾಡೋರಿಗೆ ಆಸೆ ಇರುತ್ತೆ. ಒಂದು ಒಳ್ಳೆ ಫ್ಯಾಮ್ಲಿಯಲ್ಲಿ ಫ್ಯಾಮ್ಲಿ ಮನೇಲಿ ನನ್ನ ಕೆಲಸ ಸಿಕ್ಕರೆ ಸಾಕು ಅಂತ ಕಾಯ್ತಾ ಇರ್ತಾರೆ. ಆ ಕೆಲಸ ಕೈ ತಪ್ಪಿತು, ಬೇರೆಯವ್ರ ಪಾಲಾಯಿತು ಅಂತ ಕೆಲವು ದಿನಗಳಿಂದ ಇವರು ನೋವಲ್ಲೂ ಕೂಡ ಇರ್ತಾರೆ. ಆದರೆ ರಾಯರ ಒಂದು ಆಶೀರ್ವಾದದಿಂದ, ರಾಯರ ಒಂದು ಕರುಣಾದೃಷ್ಟಿಯಿಂದ ಇವರಿಗೆ ಸಂಜೆ ಪೂಜೆ ಮಾಡಿರ್ತಾರೆ. ಶುಕ್ರವಾರ ಸಂಜೆ ಅದು ಕೂಡ ಆರೂವರೆಗೆ ಪೂಜೆ ಮಾಡಿರ್ತಾರೆ. ಬೆಳಗ್ಗೆ ಹತ್ತು ಗಂಟೆಗೆ ಅದೇ ಮನೆಯಿಂದ ಇವರ ಒಂದು ಫ್ರೆಂಡ್ ಅಂತ ಏನು ಹೇಳ್ತೀವಿ, ಗೆಳತಿ ಅಂತ ಏನು ಹೇಳ್ತೀವಿ, ಅವ್ರ ಕಡೆಯಿಂದ ಫೋನ್ ಬರುತ್ತೆ, ಆ ಮನೇಲಿ ಕೆಲಸ ಇದೆ ನೀನು ಹೋಗಿ ಮಾಡು ಅಂದಾಗ ಇವರಿಗೆ ತಡ್ಕೊಳಕ್ಕಾಗಲ್ಲ. ನನಗೆ ಮತ್ತೆ ಫೋನ್ ಮಾಡ್ತಾರೆ, ಶನಿವಾರ ಫೋನ್ ಮಾಡ್ತಾರೆ, ಬ್ರದರ್ ನನಗೆ ಕೆಲಸ ಸಿಕ್ಬಿಡ್ತು ಅಂತ ಫೋನ್ ಮಾಡಿ ಹೇಳುವಂಥದ್ದು. ಇದನ್ನು ನಿಮ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಒಂದು ನಂಬಿಕೆ, ರಾಯರಿದ್ದಾರೆ ಅನ್ನುವಂಥ ನಂಬಿಕೆ. ಆಮೇಲೆ ನಾನು ಕೇಳಿದೆ, ದೇವ್ರಿಲ್ಲ ಅಂತ ಹೇಳಬಾರ್ದಮ್ಮ, ನೋವಲ್ಲಿರ್ತೀವಿ ಸಹಜ, ಒಪ್ಕೋತೀನಿ. ಕಷ್ಟ ಅನ್ನೋದು ಮನುಷ್ಯನಿಗೆ ಬರ್ದಂಗೆ ಮತ್ತೆ ಯಾರಿಗೆ ಬರುತ್ತೆ ಹೇಳಿ? ಬರುತ್ತೆ. ನನ್ನ ಜೀವನದಲ್ಲೂ ಕಷ್ಟಗಳಿರುತ್ತೆ, ನಿಮ್ಮ ಜೀವನದಲ್ಲೂ ಕಷ್ಟಗಳಿರುತ್ತೆ. ಆದರೆ ಆ ಕಷ್ಟಗಳಿಗೆ ಒಂದು ಅಸ್ತ್ರ ಅನ್ನೋದು ನಮ್ಮ ರಾಯರೇ. ರಾಯರನ್ನ ನಂಬಿದೀವಿ ಅಂತ ಅಂದರೆ ಅದು ಎಷ್ಟೇ ಇಕ್ಕಟ್ಟಲ್ಲಿ ಇರಲಿ, ನಾವು ಖಂಡಿತ ಅದರಿಂದ ನಮಗೆ ಪಾರ್ ಮಾಡ್ತಾರೆ rayaru, ಕಾಪಾಡ್ತಾರೆ, ಖಂಡಿತ ಕೈ ಬಿಡೋದಿಲ್ಲ. ಇವತ್ತು ಏನನ್ನಾದರೂ ಕೇಳ್ಕೋಬೇಕಂದ್ರೆ ರಾಯರೇ ನೀವು ನೀವು ಬಿಟ್ಟರೆ ದಾರಿ ಇಲ್ಲ ರಾಯರೇ ನನಗೆ, ನೀವು ಬಿಟ್ಟರೆ ದಾರಿ ಇಲ್ಲ ನನಗೆ, ನನ್ನ ಕಣ್ಣೀರು ಒರೆಸೋರು ನೀವೇ, ನನ್ನ ಕಾಪಾಡೋರು ನೀವೇ, ನಿಮ್ಮ ಸೇವೆ ಮಾತ್ರ ನಾನು ಮಾಡಬಲ್ಲೆ. ನನಗೆ ಬೇರೆಯವ್ರ ಥರ ಮಂತ್ರಗಳು ಗೊತ್ತಿಲ್ಲ, ಏನೂ ಗೊತ್ತಿಲ್ಲ, ನನಗೆ ಗೊತ್ತಿರೋದು ರಾಘವೇಂದ್ರ ಮಾತ್ರ.
ನಿಮ್ಮ ಪಾದ ಬಿಟ್ಟರೆ ನನಗೇನು ಸಹ ಗೊತ್ತಿಲ್ಲ ರಾಯರೇ. ನೀವು ಏನು ನನ್ನ ಜೀವನದಲ್ಲಿ ಏನು ಕೊಡಬೇಕು ಏನು ಕೊಡಬಾರ್ದು ಎಲ್ಲವೂ ನಿಮಗೆ ಗೊತ್ತಿದೆ. ಆದರೆ ನಾನು ಕೇಳೋದು ನಿಮ್ಮ ನೆರಳು, ನಿಮ್ಮ ಆಶೀರ್ವಾದ ಮಾತ್ರ. ಇದನ್ನ ನನಗೆ ಕೊಟ್ಬಿಡಿ ರಾಯರೇ ಸಾಕು ಅಂತ ಕೇಳ್ಕೊಂಡಾಗ ಖಂಡಿತ rayaru ಸ್ಪಂದಿಸ್ತಾರೆ, ಖಂಡಿತ ಸ್ಪಂದಿಸ್ತಾರೆ. ಇವತ್ತು ತುಂಬಾ ಕಷ್ಟದಲ್ಲಿದ್ದೀನಿ, ನನಗೆ ದಾರಿ ಕಾಣಿಸ್ತಾ ಇಲ್ಲ ಅಂದರೂ ಕೂಡ rayaru ಖಂಡಿತವಾಗ್ಲೂ ನಿಮಗೆ ಕೈ ಹಿಡಿದು ಕಾಪಾಡೇ ಕಾಪಾಡ್ತಾರೆ. ಅದಕ್ಕೆ ನಾನು ತುಂಬ ಕಮೆಂಟ್ಸಲ್ಲಿ ಹೇಳ್ತಾ ಇರ್ತೀನಿ ನೋಡಿ, ತುಂಬ ನೋವಲ್ಲಿರೋರು ರಾಯರ ಮಠಕ್ಕೆ ಹೋಗಿ ಸ್ವಲ್ಪ ತುಳಸಿನ ಕೈಲಿ ಹಿಡ್ಕೊಂಡು ತುಳಸಿನ ಕೊಡಬೇಕಾಗತ್ತೆ, ನೀವು ಎಲ್ಲ ಕಷ್ಟಗಳನ್ನು ಹೇಳ್ಕೊಂಡು ಅಲ್ಲಿ ಅರ್ಚಕರ ಕೈಗೆ ಕೊಡುವಂಥದ್ದು, ಅವರು ಹೋಗಿ ರಾಯರ ಬೃಂದಾವನಕ್ಕೆ ಮುಟ್ಟುತ್ತೆ ನೀವು ಕೊಡುವಂಥ ತುಳಸಿ. ಆಮೇಲೆ ಬಲಭಾಗಕ್ಕೆ ನಿಂತು ನೀವು ತುಳಸಿನ ಹಿಡ್ಕೊಂಡು ಕೇಳ್ಕೊಂಡು ಕೊಟ್ಟಾಗ ಅದು ರಾಯರಿಗೆ ಮುಟ್ಟಿದಾಗ ನೀವು ಮೂರು ಪ್ರದಕ್ಷಿಣೆನ ಹಾಕ್ಕೊಂಡು ನಿಮ್ಮ ಮನಸ್ಸಲ್ಲಿರ್ತಕ್ಕಂಥದ್ದು ಎಲ್ಲವನ್ನೂ ಕೂಡ ನೀವು ಕೇಳ್ಕೊಂಬಂದಾಗ ಖಂಡಿತ ಹೇಳ್ತೀನಿ, ಇಲ್ಲ ಅನ್ನೋ ಮಾತೇ ಇಲ್ಲ. ಸ್ವಲ್ಪ ಹೆಚ್ಚು ಕಮ್ಮಿ ತಡವಾದರೂ ಕೂಡ ಖಂಡಿತ ರಾಯರ ಕೈ ಹಿಡಿದು ಕಾಪಾಡ್ತಾರೆ, ಖಂಡಿತ ಕಾಪಾಡ್ತಾರೆ. ಇವತ್ತು ನಿಮ್ಮ ಕಷ್ಟ ದಿನೇ ದಿನೇ ಏರ್ತಾ ಇದೆ ಅಂತ ಅಂದರೆ, ರಾಯರನ್ನ ನಂಬಿದ್ದೀರಾ ಅಂತ ಅಂದರೆ ರಾಯರ್ ತಡೆ ಹಿಡಿದು ಬಿಡ್ತಾರೆ, ಅದನ್ನು ಖಂಡಿತವಾಗ್ಲೂ ದೂರ ಮಾಡ್ತಾರೆ. ರಾಯರು ಬೆಳೆಯೋಕ್ಕೆ ಕೊಡೋದೇ ಇಲ್ಲ. ಇವತ್ತು ಕಷ್ಟ ಬೆಳೀತಾ ಇದೆ, ನನ್ನ rayaru ನನ್ನ ಕೈ ಹಿಡಿತಾರಂತ ರಾಯರನ್ನ ನಂಬಿ ನೀವು ಗಟ್ಟಿಯಾಗಿ ರಾಯರನ್ನ ಮನಸ್ಸಲ್ಲಿ ನಂಬಿ ಪೂಜಿಸ್ತಾ ಇದ್ದೀರಂತ ಅಂದರೆ ರಾಯರ ಕಷ್ಟಗಳನ್ನ ಬೆಳೆಯೋಕ್ಕೆ ಕೊಡೋದೇ ಇಲ್ಲ. ಅವನ್ನ ಖಂಡಿತವಾಗ್ಲೂ ಕೂಡ ಅದರಿಂದ ನಿಮಗೆ ಮುಕ್ತಿ ಕೊಡ್ತಾರೆ. ಸ್ವಲ್ಪ ತಡ ಆಗ್ಬೋದು, ನಿಮ್ಮ ಕಷ್ಟಗಳೇನಾದರೂ ಸ್ವಲ್ಪ ಬಲಿಷ್ಠವಾಗಿದ್ದಾಗ ತಡ ಆಗ್ಬೋದು, ಆದರೆ ರಾಯರಷ್ಟು ನಿಮ್ಮ ಕಷ್ಟಗಳಂತೂ ಖಂಡಿತವಾಗ್ಲೂ ಬಲಿಷ್ಠ ಅಲ್ಲ. ಆದರೆ ಯಾವ ರೀತಿ ನಿಮ್ಮನ್ನು ಕಾಪಾಡಬೇಕಾದ್ರಿಂದ ಅಂತ rayaru ನೋಡ್ತಾರೆ, ಖಂಡಿತ ಯೋಚಿಸ್ತಾರೆ. ಅದರಿಂದ ಎಲ್ಲದರಿಂದ ಕೂಡ ಎಲ್ಲಿ ಹಿಡಿತಾ ಇದೆ ನಿಮಗೆ ಎಲ್ಲವನ್ನು ನೋಡಿ ನಿಮ್ಮನ್ನು ಕಾಪಾಡ್ತಾರೆ. ಇವತ್ತು ಎಷ್ಟೋ ಜನ ಊಟ ನಿದ್ರೆ ಬಿಟ್ಟು ಕಣ್ಣೀರು ಹಾಕ್ತಾ ಇದ್ದೀರಲ್ಲ, ಅದಕ್ಕೋಸ್ಕರ ಇಷ್ಟೊಂದು ಹೇಳ್ತಾ ಇದ್ದೀನಿ ನಾನು. ಕಣ್ಣೀರು ಹಾಕ್ಬೇಕಾಗಿಲ್ಲ, ನಿಮ್ಮ ಕಣ್ಣೀರನ್ನ rayaru ಒರೆಸ್ತಾರೆ ಕೂಡ, ಆಯಿತಾ? ಎಷ್ಟೊಂದು ನೋವಲ್ಲಿರುವಂಥ ಆ ಹೆಣ್ಣು ಮಗುವಿಗೆ ಒಂದು ಕೆಲಸವನ್ನು ಕೊಟ್ಟು ನಾನು ಇದೀನಿ ಅಂತ ಕಾಪಾಡಿದ್ರು. ಆ ಹೆಣ್ಣು ಮಗು ಕೂಡ ಹೇಳಿದರು, ಅಣ್ಣ ನಾನು ಜೀವ ಇರೋರ್ಗೂ ಕೂಡ ರಾಯರನ್ನ ಪೂಜಿಸ್ತಾ ಹೋಗ್ತೀನಿ, ಅವರೇ ನನಗೆಲ್ಲ, ಅವ್ರನ್ನ ಪೂಜಿಸ್ತಾ ಹೋಗ್ತೀನಿ ಸ್ವಾಮಿನ ಅಂದರು. ಸರಿ ಅಮ್ಮ, ನಿಮ್ಮ ಮನೆ ದೇವರ ಜೊತೆಗೆ ವಿನಾಯಕರ ಜೊತೆಗೆ ನೀವು ಪೂಜಿಸ್ತಾ ಹೋದರೆ ಖಂಡಿತ ಒಳ್ಳೇದಾಗತ್ತೆ. ನಾವು ಮನೆ ದೇವ್ರನ್ನ ಬಿಟ್ಟು ರಾಯರನ್ನ ಪೂಜಿಸಿದ್ರು ಕೂಡ ಖಂಡಿತ ಒಳ್ಳೇದಾಗಲ್ಲ. ಆದರೆ ನಾನು ಹೇಳೋದೇನಂತ ಅಂದರೆ, ಮನೆ ದೇವರ ಜೊತೆಗೆ ವಿನಾಯಕರ ಜೊತೆಗೆ ನಾವು ರಾಯರನ್ನ ಪೂಜಿಸ್ತೀವಿ ಅಂತ ಅಂದರೆ ಖಂಡಿತ rayara anugraha ಆಗತ್ತೆ, ಖಂಡಿತ ಆಗತ್ತೆ. ಯಾರೆಲ್ಲ ಒಂದು ವರ್ಷದ ಮೇಲಾಗಿರುತ್ತಲ್ಲ ಮನೆ ದೇವ್ರಿಗೆ ಹೋಗಿ ಬಂದು ಹೋಗಿ ಬನ್ನಿ. ಯಾಕೆ ನಾನು ರಿಪೀಟ್ ಹೇಳ್ತಾ ಇದ್ದೀನಿ, ತುಂಬ ವಿಡಿಯೋದಲ್ಲಿ ಹೇಳಿದ್ದೀನಿ ಈ ಮಾತನ್ನ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಹೊಸಬ್ರು ನೋಡೋರ್ಗೂ ಕೂಡ ಒಂದು ಒಂದು ಅವ್ರಿಗೂ ಕೂಡ ಗೊತ್ತಾಗುತ್ತೆ. ಒಂದು ವರ್ಷದ ಮೇಲಾಗಿದ್ದರೆ ನೀವು ಮನೆ ದೇವ್ರಿಗೆ ಹೋಗಿ ಬರ್ರಿ, ಮನೆ ದೇವ್ರಿಗೆ ಹೋಗಿ ಬಂದು ನೀವು ರಾಯರನ್ನ ಪೂಜಿಸ್ತಾ ಬಂದರೆ ನಿಮ್ಮ ಮುಕ್ಕೋಟಿ ದೇವರ ಆಶೀರ್ವಾದ ಕೂಡ ಸಿಕ್ಬಿಡುತ್ತೆ. ಹಿಂಗೆ ಇರಲ್ಲ ನಿಮ್ಮ ಜೀವನ, ಖಂಡಿತ ನೀವು ಕೂಡ ನಗ್ನಗ್ತಾ ಇರುವಂಥ ಸಮಯ ಬರುತ್ತೆ. ಯಾರೆಲ್ಲ ನಿಮಗೆ ನೋವನ್ನು ಕೊಟ್ಟು ನಗ್ತಾ ಇರ್ತಾರಲ್ಲ ಅವ್ರ ಮುಂದೆನೇ ನೀವು ತುಂಬಾ ಖುಷಿಯಾಗಿರುವಂಥ ಸಮಯ ಬರುತ್ತೆ, ಖಂಡಿತ ಬರುತ್ತೆ. ಇದು ಇದು ಸುಳ್ಳಲ್ಲ ಹೇಳ್ತಾ ಇರೋದು ನಾನು, ರಾಯರ ರಾಯರ ಒಂದು ಆಶೀರ್ವಾದದಿಂದನೇ ಈ ಒಂದು ಮಾತನ್ನು ಹೇಳ್ತಾ ಇದ್ದೀನಿ. ಯಾರು ನಿಮಗೆ ಕಣ್ಣೀರು ಹಾಕ್ಸಿ ಇವತ್ತು ತುಂಬಾ ಖುಷಿ ಪಡ್ತಾ ಇದ್ದಾರಲ್ಲ ಅವ್ರ ಮುಂದೆನೇ ನೀವು ತುಂಬಾ ಖುಷಿಯಾಗಿ ನಗ್ನಗ್ತಾ ಅದು ಬೇರೆ ಒಂದು ಇದರಲ್ಲೇ ಇರ್ತೀರಾ ನೀವು. ನಿಮ್ಮನ್ನು ನೋಡಿ ಅವರೇ ಅನ್ಕೋಬೇಕು, ಇವ್ರು ಇಷ್ಟೊಂದು ಬದಲಾದ್ರ, ಎಲ್ಲಿಂದ ಬಂತು ಇವ್ರಿಗೆ ಇಷ್ಟೊಂದು ಎನರ್ಜಿ, ಯಾರು ಕಾಪಾಡಿದ್ರು ಅಂತ ನೋಡಿದಾಗ ಅದು ರಾಯರೇ ಆಗಿರ್ತಾರೆ. ಖಂಡಿತ ಎಲ್ಲರಿಗೂ ಒಳ್ಳೇದಾಗತ್ತೆ. ಯಾರು ಕೂಡ ಜಾಸ್ತಿ ಕಣ್ಣೀರು ಹಾಕಬೇಡಿ ಆಯಿತಾ. ಖಂಡಿತ ರಾಯರಿದ್ದಾರೆ. ನಿಮ್ಮೆಲ್ಲರ ಕಣ್ಣೀರನ್ನು ಆದಷ್ಟು ಬೇಗ ರಾಯರು ಒರೆಸಿ ನಿಮಗೂ ಕೂಡ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಿದ್ದೀನಿ. ನಮಸ್ಕಾರ.